ಆರು ಹನ್ನೊಂದಕ್ಕೆ ಇರೋದು, ಆರು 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 ಹನ್ನೊಂದು ಇಪ್ಪತ್ತ್ಮೂರಕ್ಕೆ ಇರೋದು, ಆರು ಹನ್ನೊಂದು ಇಪ್ಪತ್ನಾಲ್ಕು.
ಸಜನ್ ಕೋಲ್ಡ್ ಪ್ರೆಸ್ ಎಣ್ಣೆಗಳು ಸುಧೀಂದ್ರ ಆಯಿಲ್ಸ್ನವರ ಉತ್ಕೃಷ್ಟ ಉತ್ಪಾದನೆ, ನೈಸರ್ಗಿಕವಾದ ಮತ್ತು ಉತ್ತಮ ದರ್ಜೆಯ ತೈಲಗಳಾಗಿವೆ. ಈ ನೈಸರ್ಗಿಕ ತೈಲಗಳನ್ನು ರೈತರಿಂದ ನೇರವಾಗಿ ಕಚ್ಚಾ ವಸ್ತುಗಳನ್ನು ಖರೀದಿಸಿ, ಚೆನ್ನಾಗಿ ಒಣಗಿಸಿ ಮತ್ತು ವೈಜ್ಞಾನಿಕವಾಗಿ ವಿಂಗಡಿಸಿ ನಂತರ ಉತ್ಪಾದಿಸಲಾಗುವುದು. ಸಜನ್ ಕೋಲ್ಡ್ ಪ್ರೆಸ್ ಆಯಿಲ್ಗಳನ್ನು ಅವುಗಳ ಮೂಲ ಸುವಾಸನೆ, ರುಚಿ, ಪರಿಮಳ ಮತ್ತು ಹೃದಯಕ್ಕೆ ಬೇಕಾದ ಆರೋಗ್ಯಕರ ಕೊಬ್ಬುಗಳು, ವಿಟಮಿನ್ಗಳು ಮತ್ತು ಉತ್ಕರ್ಷಣ ನಿರೋಧಕಗಳಂತಹ ಪೋಷಕಾಂಶಗಳನ್ನು ಉಳಿಸಿಕೊಳ್ಳಲು ಸಾವಯವವಾಗಿ ತಯಾರಿಸಲಾಗುವುದು. ಆರೋಗ್ಯಕರ ಎಣ್ಣೆ ಬಳಸಿ ಮತ್ತು ಆರೋಗ್ಯ.
ಚಂದನ್ ಅವರೇ, ಚೂರು ಬರೋಣ. ರಗ್ಗೆಲ್ಲ ತೆಗೆದು ಬಿಡ್ರಿ. ಏನ್ ಗೊತ್ತಾ, ಒಂದು ಚಿಕ್ಕ ಬೆಂಕಿ ಕಡಿಯಿತ್ತು ಅಂದ್ರೂ ಜಾಸ್ತಿ ಆಗತ್ತೆ.
ಸ್ವಲ್ಪ ಸ್ವಲ್ಪ ಹಿಂದೆ ಬನ್ನಿ.
ಕ್ಯಾಪ್ಟನ್ ಜಾಕ್ಸನ್ ಕೇಳಿದ್ದಕ್ಕೆ ನಾನು
ಅಂತ ಹೇಳ್ಬಾರ್ದು.
ಹೊಸದೇ ಬೇಕಾದ್ರೆ ತಂದಿರ್ತೀನಿ.
ಆಯ್ತು, ಇನ್ನೂ ಚೆಕ್ ಮಾಡಕ್ ಬರ್ತಾರೆ. ನೀವು ಹೊಸ ತಂದಿರ್ಬೇಕು, ಇಲ್ಲ ರಸೀದಿ ಕೊಡ್ಬೇಕು. ಎರಡರಲ್ಲಿ ಇಟ್ಕೊಬೇಕು. ಸುಮ್ಮನೆ ನಿಂತಿದ್ರೆ ಯಾವ ಗ್ಯಾರಂಟಿ ಇದು? ಕಟ್ಟಿರ್ತಾರೆ. ಮತ್ತೆ ಇನ್ನೊಂದು ರೌಂಡ್ ಬರ್ತೀವಿ, ಇನ್ನೊಂದು ರೌಂಡ್ ಇದೆ, ಮತ್ತೆ ತೆಗೀರಿ ಎಲ್ಲ ಒಂದು.
ಸರ್, ಕೆಸರಾಗ್ಬಿಡತ್ತೆ, ಅದೆಲ್ಲ ಮಣ್ಣಾಗ್ಬಿಡತ್ತೆ.
ಇಲ್ಲ ಇಲ್ಲ ಇಲ್ಲ, ಆಯ್ತು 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 ಆಯ್ತು.
ಅವ್ರು ನೋಡ್ಲಿ ಬೇಕಾರೆ ನೀವು ಈ ಕಡೆ ಸ್ವಲ್ಪ ವಿಡಿಯೋ ಮಾಡಿ ಪೂರ್ತಿ ಪಟಾಕಿ ನೋಡಿ.
ಅಣ್ಣ, ಲೈಟ್ ಹಾಕಿ.
ಇಲ್ಲ,
ಮತ್ತೆ ಯಾಕೆ ಮತ್ತೆ ಹಂಗ ಜೋಕಾಲಿ ಕಟ್ಟಿದ್ರಮ್ಮ?
ಇಲ್ಲ ಇಲ್ಲ ಇಲ್ಲ, ಜೋಕಾಲಿ ಇಲ್ಲ ಸರ್ ಅದು.
ಇನ್ನೇನು
ಹುಡುಗ ಅವನು ರಾತ್ರಿ ಮಲಗಿದ್ದೇನೆ ಹಂಗೆ.
ಮತ್ತೆ ಯಾಕೆ ಮತ್ತೆ ಇದು ಮಾಡ್ತಿದ್ದಾರೆ? ಆದ್ರೆ ಹಾಕ್ಬೇಕು, ಇಟ್ಕೋಬೇಕು ನೀವು. ಹಾ? ಇವಾಗ ದೀಪಾವಳಿ ಹಬ್ಬ ಬರ್ತಾ ಇದೆ. ನಮ್ಮ ಭಾರತೀಯ ಸಂಸ್ಕೃತಿ ಏನು ಅಂದ್ರೆ, ದೀಪಾವಳಿ ಹಬ್ಬ ಅಂದ್ರೆ ಪಟಾಕಿಯನ್ನು ಹೊಡೆದೇ ಒಂದು ಹಬ್ಬವನ್ನು ಆಚರಣೆ ಮಾಡಬೇಕು ಅನ್ನೋ ಒಂದು ಮನೋಭಾವ. ಆ ಒಂದು ಹಿನ್ನೆಲೆಯಲ್ಲಿ ತುಂಬ ವರ್ಷ ನೋಡ್ತಾ ಇದ್ದೀವಿ, ತುಂಬ ವರ್ಷದಿಂದ ನೋಡ್ತಾನೆ ಇದ್ದೀವಿ, ಸುಮಾರು ಅವಘಡಗಳು ನಡೀತಾ ಇದೆ. ಈ ಪಟಾಕಿ ಅಂಗಡಿಗಳು ಇಟ್ಕೊಂಡಿರ್ತಾರೆ, ಅಲ್ಲಿ ಸಣ್ಣ ಒಂದು ಬೆಂಕಿ ಕಿಡಿ ಹಾರಿದ್ರು ಕೂಡ ಸಾಕಷ್ಟು ಜನರಿಗೆ ತೊಂದರೆ ಆಗ್ತಾ ಇದೆ. ಮೊನ್ನೆ ಮೊನ್ನೆನೂ ಕೂಡ ಈ ವಿಚಾರ ನಮಗೆ ಗೊತ್ತಾಗಿದೆ. ಆ ಒಂದು ಹಿನ್ನೆಲೆಯಲ್ಲಿ ನಮ್ಮ ಶಿವಮೊಗ್ಗ ನಗರದಲ್ಲಿ ಏನು ಸುಮಾರು ಒಂದು ಎಂಬತ್ತೇಳಕ್ಕೆ ನಾವು ಮಳಿಗೆಗಳಿಗೆ ಮಾಡೋದಕ್ಕೆ ಅವಕಾಶ ಮಾಡಿಕೊಟ್ಟಿದ್ವಿ. ಎಂಬತ್ತೇಳರಲ್ಲಿ ಇವತ್ತು ನಾವು ಪರಿಶೀಲನೆ ಮಾಡಿದಾಗ ಸುಮಾರು ಅರವತ್ತೇಳು ಜನ, ಅರವತ್ತೇಳು ಅರವತ್ತೊಂಬತ್ತು ಜನ ಬಂದು ಇಲ್ಲಿ ಮಳಿಗೆಯನ್ನು ಶುರು ಮಾಡಿದ್ದಾರೆ. ಈ ಮಳಿಗೆಗೆ ಮೂರು ದಿನ ನಾವು ಪರ್ಮಿಷನ್ ಕೊಟ್ಟಿದ್ದೀವಿ. ನವೆಂಬರ್ ಎರಡನೇ ತಾರೀಕು ಇವರೆಲ್ಲ ಕ್ಲೋಸ್ ಮಾಡ್ಕೋಬೇಕು. ಇವತ್ತೆಲ್ಲರೂ ಕೂಡ ಬಂದು ಹಾಕೊಳ್ತಾ ಇದ್ದಾರೆ. ಮಾನ್ಯ ಜಿಲ್ಲಾಧಿಕಾರಿಗಳು ನಮ್ಗೆ ಸೂಚನೆ ಕೊಟ್ಟರು, ಪ್ರತಿಯೊಂದು ಅಂಗಡಿಗೂ ಹೋಗಿ ನಾವೇನು ಷರತ್ತುಗಳನ್ನ ಹಾಕೊಟ್ಟಿದ್ದೀವಿ ಅದನ್ನು ಅವರು ಫಾಲೋ ಅಪ್ ಮಾಡ್ತಾ ಇದ್ದಾರೆ ಇಲ್ವಾ ಚೆಕ್ ಮಾಡಿ ಅಂತ. ನಮ್ಮ ಸಿಬ್ಬಂದಿಗಳು, ನಮ್ಮ ರೆವಿನ್ಯೂ ಇನ್ಸ್ಪೆಕ್ಟರ್ಸು, ನಮ್ಮ ವಿಲೇಜ್ ಅಕೌಂಟೆಂಟ್ಸು ಮತ್ತು ನಾನು ಬಂದೆಲ್ಲ ಚೆಕ್ ಮಾಡ್ತಾ ಇದ್ದೀವಿ. ಕೊನೆಗೆ ನಮ್ಮ ಕಾರ್ಮಿಕ ಇಲಾಖೆಯವರು ಕೂಡ ಬಂದಿದ್ರು. ಯಾಕೆಂದರೆ ಬಾಲ ಕಾರ್ಮಿಕರು ಕೂಡ ಕೆಲವೊಂದು ಅಂಗಡಿಗಳು ಕಂಡು ಬರ್ತಾ ಇದ್ರು ಅಂತ ಮಾಹಿತಿ ಬಂತು. ಆ ಒಂದು ಹಿನ್ನೆಲೆಯಲ್ಲಿ ನಾವು ಬಂದು ಇಲ್ಲಿ ಚೆಕ್ ಮಾಡ್ತಾ ಇದ್ದೀವಿ. ನಾವೇನು ಷರತ್ತುಗಳು ಹಾಕೊಟ್ಟಿದ್ದೀವಿ ಅದನ್ನು ಕೆಲವರು ಉಲ್ಲಂಘನೆ ಮಾಡ್ತಾ ಇದ್ದಾರೆ, ಅದನ್ನು ನಾವು ಸರಿ ಮಾಡೋಕ್ಕೆ ನೋಡ್ತಾ ಇದ್ದೀವಿ. ಯಾರು ಸರಿ ಮಾಡ್ಕೊಳ್ಳಿಲ್ವೋ ಅವ್ರನ್ನ ಲೈಸೆನ್ಸ್ ರದ್ದು ಮಾಡ್ತೀವಿ. ನಮ್ಮ ಉದ್ದೇಶ ಇಷ್ಟೇ, ಯಾವುದೇ ಕಾರಣಕ್ಕೂ ಕೂಡ ಶಿವಮೊಗ್ಗ ನಗರದಲ್ಲಿ ಈ ಪಟಾಕಿಯಿಂದ ಅವಘಡಗಳು ಏನೂ ಆಗಬಾರ್ದು, ಎಲ್ಲರೂ ಕೂಡ ಒಂದು ಶಾಂತ ರೀತಿಯಲ್ಲಿ ದೀಪಾವಳಿ ಹಬ್ಬನ ಆಚರಣೆ ಮಾಡಬೇಕು. ಈ ಒಂದು ಹಿನ್ನೆಲೆಯಲ್ಲಿ ನಾವು ಪರಿಶೀಲನೆ ಮಾಡ್ತಾ ಇದ್ದೀವಿ.
ಸರ್, ಏನೇನು ತೆರವು ಮಾಡಿದ್ವಿ? ಏನೇನು ತೆರವು ಮಾಡಿದ್ವಿ?
ನಾವೇನು ಹಾಕೊಟ್ಟಿದ್ದೀವಿ ಅಂದರೆ ಟೆನ್ ಬೈ ಟೆನ್ ಒಂದು ಮಳಿಗೆಗೆ ನಾವು ಅವಕಾಶ ಮಾಡಿಕೊಟ್ಟಿದ್ದೀವಿ. ಪಕ್ಕದಲ್ಲಿ ಅದೇ ಒಂದು ಸೈಜ್ ಇರ್ತಕ್ಕಂಥ ಟೆನ್ ಬೈ ಟೆನ್ ಮಳಿಗೆಗೆ ನಾವು ಒಂದು ಖಾಲಿ ಬಿಡಬೇಕು. ಯಾಕೆಂದ್ರೆ ಅಲ್ಲಿ ಗಾಳಿ ಆಡಬೇಕು, ಜೊತೆಗೆ ಏನಾದ್ರು ಅವಘಡಗಳನ್ನ ಆದರೆ ನಾವು ಆ ಕಡೆಯಿಂದ ಅಲ್ಲಿಂದ ಬೇಗ ಹೊರಗಡೆ ಹೋಗೋಕ್ಕೆ ಅವಕಾಶ ಮಾಡಿಕೊಡ್ಬೇಕು. ಆ ಒಂದು ಹಿನ್ನೆಲೆಯಲ್ಲಿ ನಾವು ಸ್ಥಳವನ್ನು ಬಿಟ್ಕೊಂಡಿದ್ದೀವಿ. ಅದು ಇವ್ರು ಏನು ಮಾಡ್ತಿದ್ದಾರೆ ಅಂತಂದರೆ ಪಕ್ಕದ ಜಾಗದಲ್ಲಿ ಏನು ಖಾಲಿ ಬಿಟ್ಕೊಡ್ತೀವಿ ಆ ಒಂದು ಜಾಗನೂ ಕೂಡ ಅವರೊಂದು ಗೋಡೌನ್ ಥರ ಮಾಡ್ಕೊಂಡ್ಬಿಟ್ಟಿದ್ದಾರೆ. ಆ ಬಾಕ್ಸ್ಗಳನ್ನ ಬಿಸಾಕುವಂಥದ್ದು, ಟಾರ್ಪಲ್ನ ಕಟ್ಟುವಂಥದ್ದು, ಅದು ಇಟ್ಕೊಂಡ್ರೆ ಏನಾಗುತ್ತೆ ಅಂದರೆ ನಾವು ಬೆಂಕಿ ಇನ್ ಕೇಸ್ ಹಚ್ಕೊಂಡ್ರೆ ಹಚ್ಚಿದ್ರೆ ಅದು ಸಪೋರ್ಟಿವ್ ಮಾಡ್ದಂಗೆ, ಬೆಂಕಿ ಹಚ್ಚೋದಕ್ಕೆ ಇನ್ನೂ ನಾವು ಸಪೋರ್ಟಿವ್ ಆದಂಗೆ. ಆ ಒಂದು ಹಿನ್ನೆಲೆಯಲ್ಲಿ ಖಾಲಿ ಜಾಗ ಏನಿತ್ತು ಆ ಖಾಲಿ ಜಾಗದಲ್ಲಿ ಬಾಕ್ಸ್ಗಳು ಇಟ್ಕೊಂಡಿರ್ತಾರೆ, ಟಾರ್ಪಲ್ ಕಟ್ಕೊಂಡಿದ್ದಾರೆ, ಮತ್ತು ಚೆನ್ನಾಗಿ ಕಾಣಲಿ ಅಂತ ಬಟ್ಟೆಗಳನ್ನ ಹಾಕೊಂಡಿದ್ದಾರೆ. ಅದೆಲ್ಲ ತೆರವುಗೊಳಿಸ್ತಾ ಇದೀವಿ. ಜೊತೆಗೆ ಎಲ್ಲ ಕಡೆ ಎರಡು ಡ್ರಮ್ಮಲ್ಲಿ ನೀರು ಇರಬೇಕು, ಎರಡು ಬಕೆಟ್ ಮರಳಿರಬೇಕು ಅಂತ ಹೇಳಿದ್ದೀವಿ. ಅದು ಕೂಡ ಕೆಲವರೆಲ್ಲ ಫಾಲೋ ಮಾಡಿದ್ದಾರೆ. ಈ ಥರ ಯಾ ಯಾರು ಫಾಲೋ ಮಾಡಿಲ್ಲ ಅದನ್ನು ನಾವು ತೆರವುಗೊಳಿಸ್ತಾ ಇದ್ದೀವಿ ಇವಾಗ.